ಕಾಶಿ ಯಾತ್ರೆ ಈಗ ನಿಮ್ಮ ಕೈಗೆಟುಕುವ ಬೆಲೆಯಲ್ಲಿ. ನಮಸ್ಕಾರ ಎಲ್ರಿಗೂ. ಏನಂತೀರಾ, ಎಲ್ಲರೂ ರೆಡಿನಾ ಕಾಶಿ ಯಾತ್ರೆ ಮಾಡಲಿಕ್ಕೆ? ಒಬ್ಬ ಹಿಂದೂ ಕನಸು ಏನಾಗಿರುತ್ತೆ ಅಂತಂದರೆ, ಒಂದು ಸಲನಾದರೂ ನಮ್ಮ ಜೀವನದಲ್ಲಿ ಕಾಶಿ ಯಾತ್ರೆ ಮಾಡಬೇಕಂತ ತುಂಬ ಆಸೆ ಇರುತ್ತೆ. ನೋಡಿ, ಈ ಟ್ರೈನ್ ಎಷ್ಟು ಅಟ್ರಾಕ್ಟಿವ್ ಆಗಿರುತ್ತೆ ಅಂತಂದರೆ ನಿಮಗೆ ಇದರ ಪ್ಯಾಕೇಜು ಕೂಡ ಅಷ್ಟೇ ಆಕರ್ಷಣೀಯವಾಗಿದೆ. ಇದು ಟೋಟಲ್ ಪ್ಯಾಕೇಜ್ ದರ ಬಂದುಬಿಟ್ಟು ನಿಮಗೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಕಂಪ್ಲೀಟ್ ಕಾಶಿ ಯಾತ್ರೆಗೆ. ಅದರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಏಳು ಸಾವಿರದ ಐನೂರು ರೂಪಾಯಿ ಸಬ್ಸಿಡಿ ಕೊಡ್ತಾ ಇದೆ ಒಬ್ಬ ವ್ಯಕ್ತಿಗೆ. ಸೊ ಹಾಗಾಗಿ ನೀವು ಕೊಡಬೇಕಾಗಿರೋದು ಜಸ್ಟ್ ಕೇವಲ ಹದಿನೈದು ಸಾವಿರ ಮಾತ್ರ. ಸೊ ಹದಿನೈದು ಸಾವಿರದಲ್ಲಿ ನಿಮ್ಮ ಕಾಶಿ ಯಾತ್ರೆ ಮುಗಿಸ್ಕೊಂಡು ಬರಬಹುದು. ಹೌದು ಸ್ನೇಹಿತರೆ, ಈ ಕಾಶಿ ಯಾತ್ರೆ ಅಂತ ಹೊರಟ್ರೆ ನೀವು ಅಲ್ಲಿ ನಿಮಗೆ ಗಯಾ, ಅಯೋಧ್ಯ, ಪ್ರಯಾಗ್ರಾಜ್, ಕಾಶಿ ಇದನ್ನೆಲ್ಲನೂ ಕೂಡ ನೋಡ್ಕೊಂಡು ಬರ್ಬೋದು. ಮತ್ತಿನ್ನೇಕೆ ತಡ ಅಲ್ವಾ? ಕಾಶಿ ಯಾತ್ರೆ ಮಾಡೋರು ವೆಬ್ಸೈಟಲ್ಲಿ ನೀವು ನೋಡಿ I R C T C ಅಂತ ಲಾಗಿನ್ ಮಾಡಿಕೊಂಡು ಅಲ್ಲಿ ನೀವು ಬುಕ್ ಮಾಡ್ಬೋದು. ಇಲ್ಲ ಗೊತ್ತಿಲ್ಲ ಅಂದರೆ ಡೈರೆಕ್ಟಾಗಿ ಸ್ಟೇಷನಲ್ಲಿ ಹೋಗಿ then book ಮಾಡ್ಕೊಳ್ಳಿ ನಿಮ್ಮ ಟಿಕೆಟ್ಸ್ನ. ಒಳ್ಳೆ ರಿಯಾಯಿತಿ ಅಂತೂ ಇದೆ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ. ಇದು ನಿಮಗೆ ಇವತ್ತಿದೆ. ಇವತ್ತು ಯಾವ ತಾರೀಕು ಅಂತಂದರೆ ಆಗಸ್ಟ್ ಹನ್ನೊಂದಕ್ಕೊಂದು ಟ್ರೈನ್ ಹೊರಡುತ್ತೆ ಇಲ್ಲಿಂದ, ಯಶವಂತಪುರದಿಂದ ಹೊರಡುತ್ತೆ, ಬೆಂಗಳೂರು ಯಶವಂತಪುರದಿಂದ. ನೆಕ್ಸ್ಟ್ ಟ್ರಾವೆಲಿಂಗ್ ಡೇಟ್ ಬಂದುಬಿಟ್ಟು ಆಗಸ್ಟ್ ಮೂವತ್ತೊಂದಂತೆ. ಸೊ ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಯಾವಾಗಿದೆ ಅಂತೇಳಿ, ಪ್ರೀ ಬುಕ್ಕಿಂಗ್ ಮಾಡ್ಕೊಳ್ಳಿ. ಈ ಒಂದು ರಿಯಾಯಿತಿಯಲ್ಲಿ ಕಾಶಿ ಯಾತ್ರೆ ನೋಡ್ಕೊಂಡು ಬನ್ನಿ. ಈ ಟ್ರೈನ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಎ ಸಿ ಸ್ಲೀಪರ್, ಒಳಗಡೆನೂ ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಇಲ್ಲಿ ನಮ್ಮ ಒಂದು ಕರ್ನಾಟಕದ ಜಾನಪದ ಶೈಲಿಯ ಡೊಳ್ಳು ಕುಣಿತ, ಆ ವೀರಗಾಸೆ ಎಷ್ಟು ಚೆನ್ನಾಗಿ ಅಟ್ರಾಕ್ಟ್ ಮಾಡ್ತಾ ಇತ್ತು ಎಲ್ಲರನ್ನೂ ಅಂತಂದರೆ ಅದು ನೋಡಲಿಕ್ಕೆ ಒಂದು ಚಂದ. ನಾನು ಅವ್ರ ಜೊತೆ ಒಂದು ಫೋಟೋ ಎಲ್ಲ ಕ್ಲಿಕ್ ಮಾಡಿಸ್ಕೊಂಡೆ. ಟ್ರೈನ್ ಒಳಗಡೆ ಕಾಶಿ ಯಾತ್ರೆ ಹೊರಟಾಗ ಒಳಗಡೆ ಕೆಲಸ ಮಾಡುವಂತಹ ಒಂದು ರೈಲು ಸಿಬ್ಬಂದಿ ನೋಡೋಕ್ಕೆ ಖುಷಿಯಾಗುತ್ತೆ. ಇವ್ರ ಗ್ರೂಪ್ನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ. ಕಾಶಿ ಯಾತ್ರೆ ಎಲ್ಲ ಸದ್ಯಕ್ಕೆ ಹೋಗಲ್ಲ, ಅಟ್ಲೀಸ್ಟ್ ಟ್ರೈನ್ ಆದರೂ ನೋಡೋಣ ಹೇಗಿದೆ ಒಳಗಡೆ, ಪ್ಯಾಸೆಂಜರ್ಸ್ ಎಲ್ಲ ಹೇಗಿದ್ದಾರೆ ಅಂತ ನೋಡೋಣ ಅಂತ ಟ್ರೈನ್ ಹತ್ತಿದೆ ನಾನು. ಇಲ್ಲೊಂದು ಫ್ಯಾಮಿಲಿ ಕಾಶಿ ಯಾತ್ರೆ ಮಾಡೋಕ್ಕೆ ಹೊರಟಿತ್ತು, ಅವ್ರನ್ನ ಮಾತಾಡಿಸಿದೆ ಕೂಡ. ನೋಡೋಣ ಅವ್ರೇನು ಹೇಳ್ತಾರೆ ಕೇಳೋಣ.
ನಮಸ್ತೆ ಆಂಟಿ, ನಿಮ್ಮ ಹೆಸರು?
ನಮಸ್ತೆ. ರಾಧಮ್ಮ.
ರಾಧಮ್ಮ. ಇಲ್ಲಿ ಇವಾಗ ನೀವು ಪ್ರಯಾಣ ಮಾಡ್ತಾ ಇರೋದು ಎಲ್ಲಿಗೆ?
ಕಾಶಿ ಕಡೆ ಮೇಡಮ್.
ಕಾಶಿ ಕಡೆ.
ಕಾಶಿ, ಅಯೋಧ್ಯ, ಗಯಾ ಆ ಕಡೆ.
ಸೊ ಹಾಂ, Okay, great. So ಇದು ಟ್ರೈನು ಒನ್ ಮಂತಿಗೆ ಒಂದ್ಸಲ ಬರೋದಾ? ಈಗ ಹೋಗಿ ಮತ್ತೆ?
ಒನ್ ಮಂತ್ಗೆ ಒಂದು ಸಾರಿ. ಈ ಮಂತಲ್ಲಿ ಎರಡು ಎರಡು ಸಾರಿ ಹೋಗ್ತಾ ಇತ್ತು, ಮೂವತ್ತೊಂದನೇ ತಾರೀಕು.
ಓಕೆ ಓಕೆ ಹಾಂ, ನೆಕ್ಸ್ಟು ಇನ್ನು ನೆಕ್ಸ್ಟ್ ಡೇಟ್ ಯಾವಾಗ?
ನೆಕ್ಸ್ಟ್ ಡೇಟ್ ಯಾವಾಗ ಗೊತ್ತಿಲ್ಲ, ಮುಂದಿನ ತಿಂಗಳು, ಈ ತಿಂಗಳಲ್ಲೇ ಮೂವತ್ತೊಂದನೇ ತಾರೀಕು ಮೇಡಮ್.
ಮೂವತ್ತೊಂದನೇ ತಾರೀಕು. ಸೊ ಇವತ್ತು ಬಿಟ್ಟರೆ ನೀವು ಯಾವಾಗ ರೀಚ್ ಆಗ್ತೀರಾ ಅಲ್ಲಿಗೆ?
ಮೂರು ದಿವ್ಸಕ್ಕೆ ಮೇಡಮ್.
ಮೂರು ದಿವಸಕ್ಕೆ.
ಹ್ಞೂ, ಹನ್ನೊಂದನೇ ತಾರೀಕು.
ಸೊ ತುಂಬ ಉತ್ಸಾಹರಾಗಿದ್ದೀರಾ ನೀವು ಕೂಡ.
ಹಾಂ ಹಾಂ
ಹಾಂ, ತುಂಬ ಎಕ್ಸೈಟೆಡ್ ಕಾಶಿ ಎಲ್ಲ ವೀಕ್ಷಣೆ ಮಾಡಲಿಕ್ಕೆ. ಸೊ ಇವರೆಲ್ಲ ಯಾರು?
ಹಾಂ, ಇವರು ನಮ್ಮ ಮನೆಯವರು ಮೇಡಮ್.
ಇವರೆಲ್ಲ? ಓಕೆ, ನಮಸ್ತೆ.
ರಿಲೇಷನ್. ಹ್ಞೂ.
ಹಾಂ, ನಮಸ್ತೆ ಅಂಕಲ್, ನಮಸ್ತೆ ನಮಸ್ತೆ. ಸೊ ಹ್ಯಾಪಿ ಜರ್ನಿ, ನಿಮ್ಮ ಪ್ರಯಾಣ ಎಲ್ಲ ಸುಖವಾಗಿರಲಿ. Okay, thank you. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you.